ಇತ್ತೀಚೆಗೆ ಊಟಿಯ ದೇವಾಂಗರ್ ಕಲ್ಯಾಣ ಮಂಟಪದಲ್ಲಿ ಅಖಿಲ ಭಾರತ ಕರ್ನಾಟಕ karate master ಅಸೋಸಿಯೇಷನ್ ಹಾಗೂ ಕರ್ನಾಟಕ karate master ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ್ದ 12ನೇ ದಕ್ಷಿಣ ಭಾರತ ಮಟ್ಟದ ಓಪನ್ karate ಚಾಂಪಿಯನ್ಶಿಪ್ನಲ್ಲಿ HD Kote ತಾಲೂಕಿನ ಹಂಪಾಪುರ ಹೋಬಳಿಯ ಹಿರೇನಂದಿ ಸರ್ಕಾರಿ ಪ್ರಾಥಮಿಕ ಶಾಲೆಯ 5ನೇ ತರಗತಿ ವಿದ್ಯಾರ್ಥಿ ಸಮೃದ್ಧ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಮತ್ತು ಊರಿಗೆ ಕೀರ್ತಿ ತಂದಿದ್ದಾನೆ. ಕರಾಟೆಯಲ್ಲಿ ಸಾಧನೆಗೈದ ಸಮೃದ್ಧ್ಗೆ karate chief referee doctor M Chetan, ನಿರ್ದೇಶಕ ಎಪಿ ನಾಗೇಂದ್ರ ಬಾಬು, ಆಯೋಜಕ ಶ್ರೀ ಹಂಡಿ ಜಾನ್ ಲೀಬರ್, karate master ರಾಂಬೋ ಕಿರಣ್ ಸೇರಿದಂತೆ ಅನೇಕರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ.